ನಮಸ್ಕಾರ ಸ್ನೇಹಿತರೆ ನೀವು ನೋಡ್ತಾ ಇದ್ದೀರಾ ಕನ್ನಡ ನಾಡಿನ ಪಂಚಾಯಿತಿಗಳು ಟಿವಿ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಇವತ್ತು ಮಾತು ಮತ್ತು ಮೌನ ಹಾಗೂ ಸಂಯಮ ಈ ಮೂರು ವಿಷಯವಾಗಿ ಮಾತನಾಡೋಣ ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರ ವಿಚಾರನ ಚರ್ಚೆ ಮಾಡೋಣ ವೀಕ್ಷಕರೇ ಇಡೀ ಪ್ರಪಂಚದಲ್ಲಿ ಒಂದೊಂದು ಸಣ್ಣ ಸಣ್ಣ ಅವಘಡಗಳಿಂದ ಹಿಡಿದು ದೊಡ್ಡ ದೊಡ್ಡ ಭಯಾನಕ ಕತೆ ಅಂತ್ಯ ಆಗಿರೋದ್ರವರೆಗಿನ ನಾವು ಅಧ್ಯಯನ ಮಾಡುತ್ತಾ ಬಂದರೆ ನಮಗೆ ಸಿಗುವುದು ಉತ್ತರ ಒಂದೇ ಮಾತಿನ ವ್ಯತ್ಯಾಸ ಅಥವಾ ಮಾತುಕತೆಯ ಮುಕ್ತಾಯ ಅಥವಾ ಮಾತುಗಾರಿಕೆಯಲ್ಲಿ ನಡೆದ ಅವಘಡಗಳು ಹಾಗೆಯೇ ಮೌನ ಅದೆಷ್ಟು ನಾವು ಮೌನವಾಗಿರುತ್ತೇವೋ ಅಷ್ಟು ನಮಗೆ ಗಟ್ಟಿತನ ಬರುತ್ತದೆ ಹಾಗೆಯೇ ಆ ಮೌನದಲ್ಲಿ ಒಂದು ಅಗಾಧವಾಗಿರ್ತಕ್ಕಂಥ ಸಾಧನೆಯನ್ನು ಸಾಧಿಸಲಿಕ್ಕೆ ಅನುಕೂಲವಾಗುತ್ತದೆ ಆ ಮೌನ ಅತ್ಯುನ್ನತ ಆತ್ಮಾವಲೋಕನದ ಜೊತೆಗೆ ಚಿಂತನೆಗಳನ್ನೊಳಗೊಂಡಿರಬೇಕು ಆ ಮೌನಕ್ಕೆ ಅರ್ಥವಿರುತ್ತದೆ ಸುಖ ಸುಮ್ಮನೆ ಮೌನವಾಗಿದ್ದರೆ ಆ ಮೌನಕ್ಕೆ ಅರ್ಥವಿಲ್ಲ ಮಾತು ಆಡುವಾಗ ನಾವು ಏನನ್ನ ಮಾತನಾಡುತ್ತಿದ್ದೇವೆ ನಾವು ಯಾರ ಬಗ್ಗೆ ಮಾತನಾಡುತ್ತಿದ್ದೇವೆ ಈ ಮಾತುಗಳಿಂದ ಇವರಿಗೇನಾದರೂ ತೊಂದರೆಯಾಗಬಹುದಾ ಎನ್ನುವ ಒಂದು ಸಣ್ಣ ಪ್ರಶ್ನೆಯನ್ನು ನಮ್ಮ ಮನಸ್ಸಲ್ಲಿ ಮೂಡಿಸಿಕೊಂಡು ಆ ಮಾತನ್ನ ಆಡಿದಾಗ ಆ ಮಾತಿಗೊಂದು ಅರ್ಥವಿರುತ್ತದೆ ಆದರೆ ಬಾಯಿ ಇದೆ ಮಾತು ಕೇಳಿಸಿಕೊಳ್ಳುವವರು ಮುಂದೆ ನಿಂತಿದ್ದಾರೆ ಎಂದು ನಮಗೆ ತಿಳಿದಂತೆ ನಮಗೆ ಗೊತ್ತಿರುವ ವಿಷಯವನ್ನ ಗೊತ್ತಲ್ಲದ ರೂಪದಲ್ಲಿ ಅಥವಾ ಗೊತ್ತಿರುವ ರೂಪದಲ್ಲಿ ಅದಕ್ಕೊಂದಿಷ್ಟು ಬಣ್ಣ ಹೆಚ್ಚಿ ಮಾತನಾಡಿದರೆ ಅನಾಹುತಗಳೇ ಹೆಚ್ಚಾಗುತ್ತವೆ ವಾಸ್ತವ ಮಾತಾಡಿದಾಗಲೇ ದೊಡ್ಡ ದೊಡ್ಡ ಅನಾಹುತಗಳಾಗಿ ದೊಡ್ಡ ದೊಡ್ಡ ಯುದ್ಧಗಳೇ ನಡೆದೋಗಿಬಿಟ್ಟಿವೆ ಅಂಥದ್ದರಲ್ಲಿ ಹಚ್ಚಿಕೊಡುವ ಮಾತುಗಳನ್ನು ಆಡುವುದರಿಂದ ಸಂಸಾರದಿಂದ ಹಿಡಿದು ಸಮಾಜದಿಂದ ಹಿಡಿದು ಇಡೀ ವ್ಯವಸ್ಥೆಯೇ ಅವನತಿ ಹಂಚಿಗೆ ಹೋಗುತ್ತದೆ ಎನ್ನುವುದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮೆದುರಿನಲ್ಲೇ ಇವೆ ಇದು ಮಾತು ಒಂದು ಕಡೆಯಾದರೆ ಮೌನ ಮತ್ತೊಂದು ಕಡೆ ಮೌನ ಎಂಥವರನ್ನೂ ಕೂಡ ದಂಗ ಬಿಡಿಸಿ ಬಿಡುತ್ತದೆ ಮೌನಂ ಸಮ್ಮತಿ ಲಕ್ಷಣಂ ಎನ್ನುವುದರಿಂದ ಮೌನ ಪ್ರಪಂಚದ ಅಖಂಡ ಸಾಧನೆಗೆ ಸಾಕ್ಷಿಯಾಗಿದೆ ಹಾಗೆಯೇ ಸಂಯಮತೆ ಅಯ್ಯೋ ಪಾಪ ಎಂದುಕೊಂಡು ನಮ್ರತೆಯಿಂದ ಅವರನ್ನು ನಮ್ಮವರು ಎಂದುಕೊಂಡು ನಮಗೆ ಬೇಕಾಗಿರುವ ರೀತಿಯಲ್ಲಿ ಅವರೂ ಸಹ ನಮ್ಮಂತೇ ಇರಲಿ ಎಂದುಕೊಂಡು ಅವರನ್ನು ಜೊತೆಗೆ ಕರೆದುಕೊಂಡು ಹೋಗುವುದಿದೆಯಲ್ಲ ಅದು ಸಾಮಾನ್ಯವಾದ ಮಾತಲ್ಲ ಬಹುತೇಕ ಇಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಹಾನ್ ಮಹಾನ್ ನಾಯಕರೆಲ್ಲ ನಾನು ಮಹಾನ್ ನಾಯಕರಿಂದ ಆಗಿರ್ತಕ್ಕಂಥ ಕೆಲವೊಂದು ಬದಲಾವಣೆಗಳು ಸಹ ಮಾತಿನಲ್ಲಿ ಕಂಡುಕೊಳ್ಳಬಹುದು ಹಾಗೆಯೇ ಅವನತಿಗಳು ಮತ್ತು ಅನಾಹುತಗಳನ್ನು ಸಹ ನಾವು ಮಾತಿನಲ್ಲಿ ನೋಡಿಕೊಳ್ಳಬಹುದು ಅಂತ ಶರಣಾದಿ ಶರಣರು ಸಹ ಮಾತಿಗೆ ಆಗಿನ ನುಡಿದರೆ ಮುತ್ತಿನ ಹಾರದಂತಿರಬೇಕು ನುಡಿದರೆ ಸ್ಫಟೀಕದ ಸಲಾಯಕೆಯಂತಿರಬೇಕು ಲಿಂಗವು ಮೆಚ್ಚಿ ಔದೌದ್ ಎನ್ನಬೇಕು ಹೀಗೆ ಅದಕ್ಕಾಗಿನೇ ಮಾತನ್ನು ಆಡುವುದು ಸುಲಭ ಅದರಂತೆ ನಡೆದುಕೊಳ್ಳುವುದು ಕಷ್ಟ ಮಾತಿಗಾಗಿಯೇ ಮೌನವಾಗಿ ಅದೆಷ್ಟೋ ಬದುಕನ್ನು ಮೌನದಲ್ಲೇ ಕಳೆದಿರ್ತಕ್ಕಂಥ ಉದಾಹರಣೆಗಳು ಇವೆ ಹಾಗೆಯೇ ಮಾತಿನಿಂದ ಪೆಟ್ಟು ಮಾಡಿಕೊಂಡಿರ್ತಕ್ಕಂಥವ್ರು ತಮ್ಮ ಬದುಕಲ್ಲಿ ಇನ್ನೊಂದು ಸಲ ಅವರು ಬರಲೇಬಾರದು ಎಂದುಕೊಂಡಿರ್ತಕ್ಕಂಥ ಉದಾಹರಣೆಗಳು ಸಹ ಇವೆ ಹಾಗೆಯೇ ಮೌನವು ಸಹ ಹೊರತುಪಡಿಸಿ ಏನಿಲ್ಲ ಅದಕ್ಕಾಗಿ ನಾವು ಮಾತನಾಡುವಾಗ ಏನು ಮಾತನಾಡುತ್ತಿದ್ದೇವೆ ಆ ಮಾತಿನ ಅರ್ಥವೇನು ತಾತ್ಪರ್ಯವೇನು ಆ ಮಾತು ಆಡುವುದರಿಂದ ಬೇರೆಯವರಿಗೆ ಏನಾಗುತ್ತದೆ ಎನ್ನುವುದರ ಅರ್ಥವನ್ನು ಮಾಡಿಕೊಂಡು ಬದುಕು ಸಾಗಿಸಿದರೆ ಬದುಕಲ್ಲಿ ಯಾವ ವ್ಯತ್ಯಾಸವೂ ಆಗುವುದಿಲ್ಲ ಅಂತ ಹೇಳ್ತಾರೆ ಮುಂತಾದ ಒಂದು ವಿಷಯದೊಂದಿಗೆ ಮತ್ತೊಂದು